ಸವಾಲ್ ಕೇಳಿದ್ನ್ಯ ಮಾದೇಶ.
ಮಾದೇಶ.
ನಾ ಸಂತಿ ಮುಗ್ದ ತೊಗೊಂಡಿದ್ದಿ ಇವತ್ತು. ಅದು ಜೋಳ ಮೈ ಬಿಟ್ಕೊಂಡು ನಾವು ಡಗ್ಗ ಹೊಡ್ಯಾಕ ಬರುವಂದ ಏನ್ ಇದ್ದಾಗ ಮಂದಿ ಎಲ್ಲ ಇನ್ನೇನು ಬಾಳ ಉಳಿಸ್ಲಿಲ್ಲ ನೀ, ಗೊತ್ತೈತ್ ನನಗ. ಇಲ್ಲಿ ಬರ್ಕೊಡ್ರಿ ನಮ್ಮ ಸವಾಲಿನ ಉತ್ತರ. ಯಾವ ಸುಸ್ವರದಲ್ಲಿ ಜೀವಾತ್ಮ ಇರುವುದು ಅಂತ ಪ್ರಶ್ನೆ ಮಾಡಿದ್ಯಾ. ಉತ್ತರ ಇಡ ಪಿಂಗಳ ಸುಸ್ವರದಲ್ಲಿ, ಇಡ ಪಿಂಗಳ ಸುಸ್ವರದಲ್ಲಿ. ಆರ್ಮಿ ಬಾಯಿ ಪಂಚಾಕ್ಷರಿ ಭಜನಾ ಸಂಘ, ಸಾಕಿನ ಕಾಡಶೆಟ್ಟಿಹಳ್ಳಿ.
ಸೀದಾ ಕುಂದ್ರ ಸುಮ್ಸಿರಿ.
ಇವರು 51 ಕೊಟ್ಟಾರ, ಇವರಿಗೆ ಚಿರಋಣಿ ಆದೇನ. ರಾಣೆಬೆನ್ನೂರ್ ರಾಜ ಇವರು 51 ಕೊಟ್ಟಾರ ಹೋತನಹಳ್ಳಿ, ಇವರಿಗೂ ಶರಣು ಶರಣು ಶರಣು. ಶ್ರೀ ಬಸಯ್ಯ ಗಡದವರ ಸಾಕಿನ ನದಿ ನೀರಲಗಿ ವೀರಭದ್ರೇಶ್ವರ ಹೋರಿ ಮಾಲೀಕರು 101 ಕೊಟ್ಟಾರವರಿಗೆ ಶರಣ. ಜಾನಗುಂಡಿ ಓಂಕಾರ ಕರ್ಣ ಹೋರಿ ಅಭಿಮಾನಿಗಳು 101 ಕೊಟ್ಟಾರ ಶರಣ. ಶ್ರೀ ಪುಟ್ಟರಾಜ ಭಜನಾ ಸಂಘ ಸಾಕಿನ ಇದ ನಮ್ಮ ಹೋತನಹಳ್ಳಿ. ರವಿ ಗುರುಗಳ ಆತ್ಮೀಯ ಶಿಷ್ಯರಾದಂತ ನಮ್ಮ ಬಸವರಾಜಣ್ಣ ಭಂಗಿ ಇವರು 51 ಕೊಟ್ಟಾರವರಿಗೆ ಶರಣ. ಅಖಾಡಕ್ಕ ನಮ್ಮ ದನಗನಹಳ್ಳಿ
ಅಭಿಮಾನಿ.
ಹಿಂಗಂತ ಹೇಳಿ 101 ಆಯಾರ ಕೊಟ್ಟಾರವರಿಗೆ ಚಿರಋಣಿ ಅದೇನ. ಇನ್ನು ಅದಾವ, ನೆಕ್ಸ್ಟ್ ಹೇಳೋಣಂತ. ಈಗ ಏನೇನು ಮಾತಾಡಿದಿ? ಏಯ್, ನಾ ಹೇಳೋದು ಬೇಡ. ಈಗೇನು ಜನ ಹಿಂಗ ನಿಂತು ಕೇಳಕತ್ತಾರ, ಹಿಂಗ ನೀ ಹಾಡುತ್ನ್ಯಾಗ ನಿಂತು ಕೇಳಬೇಕ, ಎದ್ದು ಹೋಗಬಾರ್ದು ಮನಿಗೆ. ಅರ್ಧ ಮರ್ಧ ಮಂದಿ ಎದ್ದು ಕಳಿಸಿಬಿಟ್ಟಿ. ಅದಕ್ಕೆ ನಿನಗ ಹುರುಪ ಮಾಡನ್ನಕತ್ತೇನಿ, ಹುರುಪ.
ಹುರ್ರಪ್ಪ.
ಪೇಡಾ ನಗರಿಗೆ ಅದು ಸಜ್ಜ ಆಗುದಿಲ್ಲ. ನಾವು ತಾ ಹಾಡಿನೊಂದು ಹಡ್ದಾಕೇನ ಹೈವೇ ರೋಡ್ನ್ಯಾಗ ಹೋಗ್ಯ. ಗುಳ್ಳನವರ ಗುಳ್ಳಿ ಗೂಳಿ ಗೂಳಿ ಇವರ 101 ಕೊಟ್ಟಾರ ಶರಣ. ಊರಿಗೆ ಊಟ ಹಾಕಿಸಿ ಒಂಟಿಯೇನ ಪುರಮಾಸಿ ಇದನ್ನ ಮಾಡಿ ಪರದೇಸಿ. ನಿನ್ನ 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 2 ದಿನ ಹಾಡು ಬರ್ದ ಅಂದ್ರೆ ಸತ್ ಹೇಳ್ದಂಗ ಹಾಕೊಂಡಿರ್ತಿ. ಎಲ್ಲಾರ ನೀ ಕೇಳು ಕುರುಡ ನನ್ನ ಮಗನ, ಮದವಿ ವಯಸ್ಸಕ್ಕ ಬಂದವನ, ಒಟ್ಟ ಮಾಡಬ್ಯಾಡ ಮಂಗ್ಯಾತನ. ಕೇಳು ಕುರುಡ ನನ್ನ ಮಗನ. ಚಾಲ್ ಕೇಳ, ಹಾಡು ಕೇಳ.